ಒಟ್ಟಾರೆ ಕೋರ್ಟ್ ಒಂದಿಟ್ ನಿರಾಶೆ ಮಾಡೈತೆ. ಯಾಕಂದ್ರೆ ಏಳ ಜಾಗಕ್ಕೆ ಏನ್ ಇಲೆಕ್ಷನ್ ನಡೆಯತ್ತಿತ್ತು, ಮೂರ್ ಜಾಗದಟ್ಟ ಎಣಿಕೆ ಹೇಳ್ಬೇಕು, ನಾಲ್ಕರದ ಎಣಿಕೆ ಹೇಳ್ಬಾರ್ದು. ಆದ್ರೆ ಆಯಾ ಏಜೆಂಟ್ ಮುಂದೆ ಹೊಡೆದಾರ, ಅದನ್ನ ಡಬ್ಬಿ ಹೊಡೆದಾರ, ಅದು ಯಾರು ಬರ್ತೈತೆ ಅನ್ನೋದು ಕೋರ್ಟೇ ಹೇಳ್ತೈತೆ. ಮತ್ ನೀವಾಗ ಈಗಾಗಲೇ ನಿಮ್ಗೆ ಗೊತ್ತು ಆಗೈತೆ ಯಾರ್ಯಾರು ಬಂದಾರ. ನಾ ಮೂರ್ ಕ್ಷೇತ್ರದ ಮಾತ್ರ ಹೇಳ್ತೇನೆ. ರಾಮದುರ್ಗದಾಗ ಮಲ್ಲಣ್ಣ ಯಾದವಾಡ ಅವ್ರು ಬಂದಾರ, ರಾಯಬಾಗದಾಗ ಅಪ್ಪ ಸಾಹೇಬ್ ಕುಲಗೋಡಿ ಅವ್ರು ಬಂದಾರ, ಅಥಣಿ ಒಳಗ ಲಕ್ಷ್ಮಣ್ ಸವದಿ ಅವ್ರ ವಿರೋಧಿ ಅಭ್ಯರ್ಥಿ ಎರಡ ಓಟ್ ತಗೊಂಡಾರ. ಅಂದ್ರ ಮೂರ್ ಒಟ್ಟ ಅಭ್ಯರ್ಥಿ ಹಿಡ್ಕೊಂಡ್ ಮೂರ, ಉಳ್ಕಿದ್ದು ಎಲ್ಲ ಲಕ್ಷ್ಮಣ್ ಸವದಿ ಅವರೇ ತಗೊಂಡಾರ. ಒಟ್ಟಾರೆ ಇಲ್ಲಿ ಅವಿರೋಧ ಆಯ್ಕೆ ಆದಂತ ಈ ನಾಲ್ಕು ಅಂಕೆ ನನಗ ಯಾರು ಅನ್ನೋದು ನಿಮ್ಗೆ ಗೊತ್ತಿರ್ತೈತಿ, ಈಗಾಗಲೇ ಹೇಳ್ತಾರೆ, ನಿಮ್ಗೆ ಕೇಳ್ತಿರ್ತಾರೆ. ಈಗ ಉಳ್ಕಿ ಈಗ ನಾವು ನೋಡಿದ್ರ ಹಂಗ ಕಾಗವಾಡದಾಗ ರಾಜು ಕಾಗೆ ಅವರಾಗ್ಲಿ, ಇವತ್ತ ಚಿಕ್ಕೋಡಿ ಒಳಗ ಗಣೇಶ್ ಹುಕ್ಕೇರಿ ಅವರಾಗ್ಲಿ, ಗೋಕಾಕ್ದಾಗ ಅಮರ್ನಾಥ್ ಜಾರಕಿಹೊಳಿ ಅವರಾಗ್ಲಿ, ಮೂಡಲಗಿ ಒಳಗ ನೀಲ್ಕಂಠ ಕಪ್ಪಲಗುದ್ದಿ ಅವರಾಗ್ಲಿ, ಬೆಳಗಾವದಾಗ ರಾಹುಲ್ ಜಾರಕಿಹೊಳಿ ಅವರಾಗ್ಲಿ, ಅಲ್ಲಿಂದ ಬಂದ್ರಿ ಅಂದ್ರ ನೀವು ಖಾನಾಪುರದಾಗ ಅರವಿಂದ್ ಪಾಟೀಲ್ರಾಗ್ಲಿ, ಅದರ್ಸದಿಂದ ಚನ್ನರಾಜ್ ಹಟ್ಟಿಹೊಳಿ ಅವರಾಗ್ಲಿ, ಸವದತ್ತಿಯಿಂದ ರಾಜಣ್ಣ ಮಾಮ್ನಿ ಅವರಾಗ್ಲಿ, ಯರಗಟ್ಟಿಂದ ವಿಶ್ವಾಸ ವೈದ್ಯ. ನಿಮ್ಗ ಒಂದ್ 4, 5, 6 ಸಾವಿರ ಕೋಟಿ ರೂಪಾಯಿ ಜವಾಬ್ದಾರಿ ಜಿಲ್ಲಾ ಜನ ನಿಮ್ಗೆ ಕೊಟ್ಟೈತೆ. ಇವತ್ತಿನ ಮಟ್ಟ ಇಲೆಕ್ಷನ್ ಆಗೋ ಮಟ್ಟ ನೀವೇನ್ ಬಡ್ದಾಡ್ರಿ, ಸ್ಟೇಟ್ಮೆಂಟ್ಗಳು ಕೊಟ್ರಿ, ಯಾರ ಬಗ್ಗೆ ಏನ್ ಆರೋಪ ಮಾಡಿದಾರೆ ಎಲ್ಲಾ ಬಿಡ್ರಿ. ಮುರುಗೋಡ್ ಮಹಾಂತಜ್ಜನ್ ಬ್ಯಾಂಕ್ನಾಗ ಒಳಗ್ ಹೋಗ್ ಕೂಡ್ಲೆ ಬ್ಯಾಂಕ್ ಯಾವ ರೀತಿ ನಾವು ರೈತರಿಗೆ ಉದ್ಧಾರ ಮಾಡ್ಬೇಕು, ಯಾವ ರೀತಿ ನಾವು ಬೆಳಗಾವಿ ಜಿಲ್ಲಾ ಹೆಸರು ತರಬೇಕು, ಈಗಾಗಲೇ ಯಾರ್ಯಾರು ಏನ್ ಮಾತಾಡಿದಾರ ಮಾತಾಡಿದ್ ಮರ್ತ್ ಬಿಡ್ರಿ. ಅದನ್ನ ಬ್ಯಾಂಕ್ ಸುಧಾರಿಸೋ ನಿಟ್ಟಿನೊಳಗ ವಿಷಯ ಇಟ್ಕೋದ ಪಕ್ಷ ಪಂಗಡ ರಾಜಕಾರಣ ಮಾಡದನ ಮುರುಗೋಡ್ ಮಹಾಂತಜ್ಜ ಹಾಕಿಕೊಟ್ಟ ಮಾರ್ಗದೊಳಗ ಬ್ಯಾಂಕ್ ಯಾವ ರೀತಿ ನಾವು ರೈತರಿಗೆ ಸಾಲ ಮುಟ್ಟಿಸ್ಬೇಕು, ಕಾಗದ ಪತ್ರ ಸರಿಯಾಗಿದ್ದವ್ರಿಗೆ ಸಾಲ ಕೊಡ್ಬೇಕು, ರೈತರ ಸಲುವಾಗಿ ವಿಶೇಷ ಕಾಳಜಿ ವಹಿಸ್ಬೇಕಂತ ನಿಮ್ಮ ಮ್ಯಾಗ ನಿರೀಕ್ಷೆ ಇಟ್ಕೊಂಡೈತೆ. ಏನೀಗ ನೀವು ಕಳ್ಕೊಂಡಿರಲ್ಲ, ಅದನ್ನ ಅಲ್ಲಿ ಹುಡ್ಕ್ಯಾಡಕ್ ಹೋಗ್ಬೇಡ್ರಿ ದಯಮಾಡಿ. ಅದನ್ನ ದಯಮಾಡಿ ಮಾಡಕ್ ಹೋಗ್ಬೇಡ್ರಿ. ರೈತರ ಕೆಂಗನ್ ಗುರು ಆಗ್ಬೇಡ್ರಿ. ನಿಮ್ಗೆ ರಾಜಕೀಯ ಭವಿಷ್ಯ ಐತಿನ ಎಲ್ಲರಿಗೂ. ಆ ಭವಿಷ್ಯ ಇಲ್ಲಿ ನಿರೂಪಣೆ ಮಾಡ್ಕೊಳಕ್ ನಿಮ್ಗೊಂದು ಟೈಮ್ ಕೊಟ್ಟಿದ್ದಾರೆ. ಆಮ್ಯಾಗ ನ್ಯಾಯಾಲಯ ಆ ನಾಲ್ಕರ ರಿಸಲ್ಟ್ ಕೊಟ್ಟ ಮ್ಯಾಗ ನಿಮ್ಗೆ ರಿಸಲ್ಟ್ ಹೇಳ್ತಾನೋ. ಆದ್ರೆ ಈಗಾಗಲೇ ಗೊತ್ತಾಗೈತಿ ನಿಮ್ಗೆ ರಿಸಲ್ಟ್ಗಳು. ಆದ್ರೆ ಆ ನ್ಯಾಯಾಲಯ ನಮಗ್ ಬಂದಿ ಹಾಕಿದ್ರಿಂದ ನನಗ ವಾಹಿನಿ ಒಳಗ ಹೇಳಕ್ ಆಗುದಿಲ್ಲ. ಆಯಾ ಏಜೆಂಟ್ ಹೋಗಿ ಕೇಳ್ಕೊಂಡ್ರೆ ನಿಮ್ಗೆ ಅದ್ ರಿಸಲ್ಟ್ ಸಿಗ್ತೈತಿ. ಒಟ್ಟಾರೆ ಕಳ್ಕೊಂಡಿದ್ದಲ್ಲಿ ಹುಡ್ಕ್ಯಾಡಕ್ ಹೋಗ್ಬೇಡ್ರಿ. ಬ್ಯಾಂಕ್ ಮುರುಗೋಡ್ ಮಹಾಂತಜ್ಜನ ಆಶೀರ್ವಾದದಿಂದ, ಅವನ ಮಾರ್ಗದರ್ಶನದಾಗ, ಜಿಲ್ಲೆ ಹಿರಿಯ ಸಹಕಾರಿಗಳ ಮಾರ್ಗದರ್ಶನದ, ಎಲ್ಲಾ ಪಕ್ಷದ ಹಿರಿಯ ನಾಯಕರ ಒಂದು ಸಲಹೆ ಸೂಚನೆ ಮ್ಯಾಗ ಬ್ಯಾಂಕ್ ಚಂದ ನಡೆಸ್ಬೇಕಂತ Garddi Gammath ಆಗ್ರಹ ಮಾಡ್ತೈತಿ. ನಮಸ್ಕಾರ, ನಮಸ್ಕಾರ, ನಮಸ್ಕಾರ.